ಮೆಟಿಗೆ ಮೊಳಕೆ ಕಾಳು ಮಾಡಲು ಮೊದಲಿಗೆ ಬೆಳಿಗ್ಗೆ ಎಲ್ಲ ಮೊಳಕೆ ಮೆಟಿಗೆ ಕಾಳನ್ನೆಲ್ಲ ನೀರಲ್ಲಿ ನೆನೆಸಿಟ್ಟಿದ್ದೇನೆ. ರಾತ್ರಿ ಎಲ್ಲ ನೀರೆಲ್ಲ ಚೆನ್ನಾಗಿ ತೆಗೆದುಬಿಟ್ಟು ಈ ಥರ ಜರಡಿಯಲ್ಲಿ ಹಾಕಿ ನೀರನ್ನೆಲ್ಲ ಫುಲ್ಲು ಚೆನ್ನಾಗಿ ತೆಗೆದುಬಿಡ್ತಾ ಇದ್ದೀನಿ. ಆಮೇಲೆ ಒಂದು ಕಾಟನ್ ಬಟ್ಟೆ ತೊಗೋಬೇಕು, ಸ್ವಲ್ಪ ದೊಡ್ಡದಿದ್ದರೆ ಬೆಟರು. ಅದರಲ್ಲೆಲ್ಲ ಹಾಕಿಬಿಟ್ಟು ಚೆನ್ನಾಗಿ ಈ ಥರ ಕವರ್ ಮಾಡ್ಕೋಬೇಕು ಫಸ್ಟಿಗೆ, ಯಾವುದೇ ರೀತಿ ಓಪನ್ ಇರದೇ ಥರ. ಇವಾಗ ಈ ಥರ ರೌಂಡಾಗಿ ಸುತ್ಕೊಳ್ಳೋದ್ರಿಂದ ಫುಲ್ಲು ಟೈಟ್ ಆಗುತ್ತೆ. ಟೈಟ್ ಇದ್ದಷ್ಟು ಅದು ಚೆನ್ನಾಗಿ ಮೊಳಕೆ ಕಾಳು ಬರೋಕ್ಕೆ ಅನುಕೂಲ ಆಗುತ್ತೆ. ಇವಾಗ ಈ ಥರ ತಿರುಗಿಸಿ ತಿರುಗಿಸಿ ಒಂದು ಗಂಟನ್ನು ಹಾಕ್ಕೊತಾ ಇದ್ದೀನಿ, ಅದು ಯಾವುದೇ ಕಾರಣಕ್ಕೂ ಲೂಸ್ ಆಗಬಾರ್ದು ಅನ್ನೋದಕ್ಕೋಸ್ಕರ. ಇವಾಗ ಇದನ್ನು ಒಂದು ಡಬ್ಬೆಯಲ್ಲಿ ಹಾಕಿ ಮುಚ್ಚಿಟ್ಕೋಬೇಕು, ಒಂದೆರಡು ದಿನ ಹಾಗೆ ಬಿಡಬೇಕು. ಇವಾಗ ರಾತ್ರಿ ಇಟ್ಟಿದ್ದೀನಂದರೆ ಮರುದಿನ ಬಿಟ್ಟು ಇನ್ನೂ ಒಂದು ದಿನ ಬೆಳಗ್ಗೆ ಓಪನ್ ಮಾಡ್ತೇನೆ. ಇದ್ರ ಮೇಲೆ ಒಂದು ಗುಂಡನ್ನು ಇಟ್ಟಿರ್ತೇನೆ. ಇವಾಗ 2 ದಿನ ಆದ ನಂತರ ಯಾವ ಥರ ಮೊಳಕೆ ಬಂದಿದೆ ಅಂತ ತೋರಿಸ್ತಾ ಇದ್ದೀನಿ. ಆ್ಯಕ್ಚುಲಿ ಬಿಸಿಲುಗಾಲದಲ್ಲಿ ತುಂಬ ದೊಡ್ಡ ದೊಡ್ಡದಾಗಿ ಬರುತ್ತೆ, ಸ್ವಲ್ಪ ಕ್ಲೈಮೇಟ್ ಮೇಲೆ ಡಿಪೆಂಡ್ ಆಗುತ್ತೆ. ನೀವು ಬೇಕಂದರೆ ಹೆಸರು ಕಾಳು, ಹೆಸರು ಬೇಳೆ ತೊಗೋಬೋದು, ಕಡಲೆ ತೊಗೋಬೋದು. ಇವಾಗ ನೋಡಿ ಈ ಥರ ಮೊಳಕೆ ಕಾಳು ಬಂದಿದೆ. ಇದನ್ನು ಹೀಗೇನು ತಿನ್ಬೋದು, ಅಥವಾ ಉಪ್ಪು, ಖಾರ, ಚಾಟ್ ಮಸಾಲ, ಮೆಣಸಿನ ಪುಡಿ ಹಾಕ್ಕೊಂಡು ಚುರುಮುರಿ ಥರನೂ ಮಾಡ್ಕೊಂಡು ತಿನ್ಬೋದು. ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡು ಅನ್ನದ ಏನಾದರೂ ಐಟಮ್ಸ್ ಆದರೂ ಮಾಡ್ಕೋಬೋದು. ಬರೀ ಎಣ್ಣೆ ಒಳಗೆ ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಉಪ್ಪು ಹಾಕ್ಕೊಂಡು ಸ್ನ್ಯಾಕ್ಸ್ ಥರನೂ ಯೂಸ್ ಮಾಡ್ಕೋಬೋದು. ಈ ಥರ ಸ್ಟಾಕ್ ಮಾಡಿ ಇಟ್ಕೊತೀನಿ.